ಹಲೋ ಫ್ರೆಂಡ್ಸ್, ನಾವಿವತ್ತು ಹುಳಿ ಬುತ್ತಿ ಅಥವಾ ಸಾಸ್ವೆ ಬುತ್ತಿ, ಕರ್ಬುತ್ತಿ ಅಂತ ಹೇಳ್ತಾರೆ, ಅದನ್ನ ರೆಡಿ ಮಾಡೋಣ. ಮೊದಲು ನಾವು ಹುಳಿನ ಚೆನ್ನಾಗಿ ಕುದಿಸ್ಕೊಂಡು ಅದನ್ನ ಸ್ವಲ್ಪ ಸ್ವಲ್ಪ ಬೇಕು ಆ ರೀತಿ ಕುದಿಸಿಟ್ಕೋಬೇಕು. ಆಮೇಲೆ ಹಸಿಮೆಣ್ಸಿನ್ಕಾಯಿ, ಹಸಿ ಶುಂಠಿ ಅದೆಲ್ಲ ಹಾಕಿ ಪೇಸ್ಟ್ ಮಾಡಿಟ್ಕೋಬೇಕು. ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೋಬೇಕು. ಇದೆಲ್ಲ ರೆಡಿ ಮಾಡ್ಕೊಂಡಾದ್ಮೇಲೆ ಎಣ್ಣೆಯೊಳಗೆ ನೀಟಾಗಿ ಬೆಳ್ಳುಳ್ಳಿನ ಸಣ್ಣದಾಗಿ ಕಟ್ ಮಾಡಿರ್ತೀವಲ್ಲ ಫ್ರೈ ಮಾಡ್ಬೇಕು. ಆಮೇಲೆ ಹಸಿ ಖಾರದ ಪೇಸ್ಟ್ ಮಾಡಿಟ್ಕೊಂಡಿರ್ತೇವಲ್ಲ, ಬೆಳ್ಳುಳ್ಳಿ, ಶುಂಠಿ, ಜೀರಿಗೆ, ಕರಿಬೇವು ಅದೆಲ್ಲ ಹಾಕಿ ಆ ಪೇಸ್ಟ್ನ ಹಾಕಿ ಒಗ್ಗರಣೆ ಒಳಗೆ ಫ್ರೈ ಮಾಡ್ಬೇಕು. ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕಬೇಕು, ಸ್ವಲ್ಪ ಅರಿಶಿನ ಪುಡಿ, ಉಪ್ಪು ಹಾಕಿ ಒಗ್ಗರಣೆನ ರೆಡಿ ಮಾಡಿ ಇಟ್ಕೋಬೇಕು. ಅದ್ರ ಜೊತೆಗೆ ನಾವೇನು ಮಾಡಬೇಕು ಅಂದ್ರೆ ಮೊದಲಿಗೆ ನಾವು ಸಾಸ್ವೆ ಪುಡಿ ಮಾಡಿಟ್ಕೋಬೇಕು. ಅದಾದಮೇಲೆ ಗುರಳ್ ಪುಡಿ ಮಾಡಿಟ್ಕೋಬೇಕು. ಇದನ್ನೆಲ್ಲ ಮಾಡಿಕೊಂಡು ನಾವು ಬಿಳಿ ಅನ್ನ ರೆಡಿ ಇಟ್ಕೋಬೇಕು. ಆ ಅನ್ನಕ್ಕೆ ಈ ಒಗ್ಗರಣೆ ಹಾಕಿ ನೋಡಿರಿ, ಹುಳಿ ಈ ಥರ ಆಗಿರುತ್ತೆ ಕುದಿಸಿದ್ದು. ಆ ಹುಳಿ ಹಾಕ್ಕೋಬೇಕು. ಆಮೇಲೆ ಸಾಸ್ವೆ ಪುಡಿ ಹಾಕ್ಬೇಕು, ಗುರಳ್ ಪುಡಿ ಹಾಕ್ಬೇಕು. ಅದಕ್ಕೆ ಎಷ್ಟು ಹಿಡಿತೈತಲ್ಲ ಅನ್ನಕ್ಕೆ ಅಷ್ಟು ನೋಡ್ಕೊಂಡು ಹಾಕ್ಬೇಕು. ಮತ್ತು ಉಪ್ಪು ಏನಾರು ಕಮ್ಮಿ ಆದ್ರೆ ಮೇಲೆ ಹಾಕ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಹಾಕಿ ಈ ರೈಸ್ನ ನೀಟಾಗಿ ಕಲಸ್ಕೊಂಡ್ರೆ ನಮ್ಮದು ಮಲೆನಾಡು ಸ್ಪೆಷಲ್ ಕರಬುತ್ತಿ ಅಥವಾ ಸಾಸ್ವೆ ಬುತ್ತಿ ರೆಡಿ ಆಗುತ್ತೆ. ತಿನ್ನೋಕೆ ಮಾತ್ರ ಸಖತ್ ಟೇಸ್ಟ್ ಆಗಿತ್ತು. ಒಮ್ಮೆ ಟ್ರೈ.